ಬಾಳೆ ದಿಂಡು ಲಾಸ್ಟ್ ಟೈಮ್ ಒಂದು ಲಾಂಗ್ video ಮಾಡಿ.
ಪಲ್ಯವನ್ನು ನಾನೇ ಮಾಡಿದ್ದು. ಮೊದಲು ನಾನು ಟೇಸ್ಟ್ ನೋಡಿ ಆಮೇಲೆ ಎಲ್ಲರಿಗೆ ಕೊಡ್ತೇನೆ.
ಈಗ ನನ್ನ ಟೇಸ್ಟಿಂಗ್ ಟೈಮ್.
ಊಟ ಆಗಿ ಏನೋ ಮಾಡ್ತಿದ್ದಾರೆ ಎಂತ
ಹುಳಿ.
ಇದು ನೋಡಿ, ಹುಳಿ ಉಂಟು. ಓ ನೋಡಿ.
ಇದನ್ನು ನಮ್ಮ ತೋಟದಲ್ಲಿ ನಾಟಿ ಮಾಡಿದ್ದೇವಲ್ಲ ನಾವು, ಆದ್ದರಿಂದ.
ಹ್ಮ್.
Hi friends, welcome back to the channel. ಹೇಗಿದ್ರೆ ಎಲ್ಲರೂ? So we are back in the kitchen with some new recipe. So ಇದು ಏನಂತ ನಿಮಗೆ ಗೊತ್ತಿರ್ಬೋದು ನೋಡಿ, ಯಾರಾದರೂ ಗೆಸ್ ಮಾಡಿದ್ರಾ? ಸೊ ಇದು ಬಾಳೆ ದಿಂಡು. ಸೊ ಲಾಂಗ್ ಬ್ಯಾಕ್ ಬಾಳೆ ದಿಂಡಿನ ಉಪಯೋಗಗಳು, ಬಾಳೆ ದಿಂಡಿಂದ ದಾರ ಮಾಡೋದು ಹೇಗೆ ಅಂತ ಲಾಂಗ್ ವಿಡಿಯೋಸನ್ನು ನಾನು ಹಾಕಿದ್ದೇನೆ. ಸೊ ಇವತ್ತು we are back with another ಬಾಳೆ ದಿಂಡಿನ recipe. ಸೊ ಅದು ಬಾಳೆ ದಿಂಡು ಮತ್ತು ಹೆಸರು ಕಾಳು ಬಳಸಿ ಮಾಡುವಂಥ ಒಂದು ಪಲ್ಯ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಈ recipe ನ ನೀವೆಲ್ಲರೂ ಟ್ರೈ ಮಾಡಬೇಕು ಅಂತ ಹೇಳ್ತಾ welcome to today's video. ಹಾಗೂ ಸ್ಟಾರ್ಟ್ ಮಾಡೋಣ ಇವತ್ತಿನ recipe ಬಾಳೆ ದಿಂಡಿನ ಪಲ್ಯ.
ಸೊ ನೀವಿಲ್ಲಿ ನೋಡ್ಬೋದು, ಬಾಳೆದಿಂಡನ್ನು ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸಿ ನಾನು ಇಟ್ಟಿದ್ದೇನೆ ಇಲ್ಲಿ. ಇದಕ್ಕೆ ಉಪ್ಪು ಹಾಕಲಿಲ್ಲ ಬೇಯಿಸುವಾಗ, ಜಸ್ಟ್ ಬಾಳೆದಿಂಡು ಕಟ್ ಮಾಡಿದ್ದು ಮತ್ತು ನೀರು ಮಾತ್ರ. ಇದರ ಜೊತೆಗೆ ಸ್ವಲ್ಪ ಹೆಸರು ಕಾಳು, ಒಂದು ಕಪ್ಪಷ್ಟು ಹೆಸರು ಕಾಳು, ಇದು ಕೂಡ ಒಂದು ಕಪ್ಪಷ್ಟಿದೆ. ಇದನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ಈಗ ಇದಕ್ಕೆ ಸ್ವಲ್ಪ ಮಸಾಲೆಯನ್ನು ಡ್ರೈ ಫ್ರೈ ಮಾಡಲಿಕ್ಕುಂಟು ನೋಡಿ. ಸೊ ಇದಕ್ಕೆ ಯಾವುದು ಎಣ್ಣೆಯನ್ನು ಹಾಕಲಿಲ್ಲ, ಡೈರೆಕ್ಟ್ ಇದನ್ನು ಡ್ರೈ ಫ್ರೈ ಮಾಡುವಂಥದ್ದು. ಇದಕ್ಕೆ ಎಷ್ಟು, ಒಂದು ಐದರಿಂದ ಆರು ಸಾಕ, ಐದರಿಂದ ಆರು ಬೆಳ್ಳುಳ್ಳಿ, ಅದರ ಜೊತೆಗೆ
ಹ್ಞೂ ಹ್ಞೂ ಮೂರು ಉದ್ದ ಮೆಣಸು, ಮೂರು ಗಿಡ್ಡ ಮೆಣಸು.
ಹಾಂ ಮೂರು ಉದ್ದ ಮೆಣಸು, ಮೂರು ಗಿಡ್ಡ ಮೆಣಸು ಹಾಕಿದ್ದಾರೆ. ಇದು ಲೈಟ್ ಖಾರ ಬರುತ್ತಲ್ಲ, ಖಾರ ಬೇಕಾದವರು ಮೆಣಸನ್ನು ಜಾಸ್ತಿ ಹಾಕ್ಬೋದು.
ನಮಗೆ ಅಂದರೆ
ನಾವು ಲೈಟ್ ಖಾರ ಮಾಡೋದು, ಅದಕ್ಕೋಸ್ಕರ ಮೂರು ಉದ್ದ ಮೆಣಸು, ಮೂರು ಗಿಡ್ಡ ಮೆಣಸು ಹಾಕಿದ್ದೇವೆ. ಇದನ್ನೀಗ ಸ್ವಲ್ಪ ಡ್ರೈ ಫ್ರೈ ಮಾಡಿದರೆ ಆಯಿತು. ನೋಡಿ, ಈಗ ಸ್ವಲ್ಪ ಫ್ರೈ ಆಗ್ತಾ ಬಂತು, ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಉಂಟು.
ಜಾಸ್ತಿ ಫ್ರೈ ಮಾಡಬಾರ್ದು, ಅದು ಕೈ ಕೈ
ಜಾಸ್ತಿ ಫ್ರೈ ಆಗ್ಬಾರ್ದು ನೋಡಿ, ಸ್ವಲ್ಪ ಬ್ಲ್ಯಾಕ್ ಆಗ್ತಾ ಬಂತದ್ದು. ಇದು ರೆಡಿ ಆಯ್ತು ಈಗ. ಸೊ ಇದನ್ನು ಈಗ ಒಂದು ಪ್ಲೇಟಿಗೆ ಹಾಕಿ ಇಡಬೇಕು. ಸೊ ನೆಕ್ಸ್ಟ್ ಇದೇ ಪಾತ್ರೆಯಲ್ಲಿ
ಸ್ವಲ್ಪ ಸಾಸಿವೆ,
ಹ್ಞೂ
ಜೀರಿಗೆ,
ಅದರ ಜೊತೆಗೆ ಕೊತ್ತಂಬರಿ, ಕೊತ್ತಂಬರಿ ಸ್ವಲ್ಪ ಜಾಸ್ತಿ, ಸಾಸಿವೆ ಒಂದು ಅರ್ಧ ಚಮಚ ತಗೊಂಡ್ರು,
ಕೊತ್ತಂಬರಿ ಜಾಸ್ತಿ, ಅರ್ಧ ಬೇಡ, ಕಾಲು ಸಾಕು.
ಅಂದರೆ ಅದರ ಚಮಚದಲ್ಲಿ ನಾನು ಹೇಳಿದ್ದು, ಅದರಲ್ಲಿ ಒಂದು ಚಮಚ ಇತ್ತಲ್ಲ ಆ ಲೆಕ್ಕದಲ್ಲಿ.
ಹಾಂ ಹಾಂ
ಮತ್ತು ಒಂದು ಚಮಚ ಜೀರಿಗೆ ತಗೊಂಡ್ರೆ ಕೊತ್ತಂಬರಿ ಆದರೂ ಡಬಲ್ ಹಾಕಬೇಕಲ್ಲ, ಎರಡು ಚಮಚದಷ್ಟು ಕೊತ್ತಂಬರಿ ಹಾಕಬೇಕು.
ಹೌದು.
ಸೊ ಇದನ್ನು ಕೂಡ ಸ್ವಲ್ಪ ಡ್ರೈ ಫ್ರೈ ಮಾಡೋಣ. ಇದನ್ನು ಕೂಡ ಫ್ರೈ ಮಾಡುವಾಗ ಯಾವುದೇ ಎಣ್ಣೆ ಹಾಕುವ ಅವಶ್ಯಕತೆ ಇಲ್ಲ, ಹೀಗೇನೆ ಡ್ರೈ ಫ್ರೈ ಮಾಡಬೇಕು.
ಸೊ ಇದೀಗ ನೋಡಿ, ಇದನ್ನು ಸ್ವಲ್ಪ ಫ್ರೈ ಮಾಡಿದರೆ ಆಯಿತು, ಇಲ್ಲದೆ ಕಪ್ಪಗಾಗ್ಬಿಡುತ್ತೆ. ಇದನ್ನು ಕೂಡ ಅದೇ ಪ್ಲೇಟಿಗೆ ನಾವು ಹಾಕಿಡ್ತಾ ಇದ್ದೇವೆ. ಸೊ ಈಗ ಅದೇ ಪಾತ್ರೆಯಲ್ಲಿ ನೆಕ್ಸ್ಟ್ ನಾವೀಗ
ತೆಂಗಿನಕಾಯಿ
ತೆಂಗಿನಕಾಯಿ ನೋಡಿ ಕಟ್ ಮಾಡಿ ಇಟ್ಟಿದ್ದಾರೆ ಅಮ್ಮ, ಅದನ್ನು ಸ್ವಲ್ಪ ಇದನ್ನು ಕೂಡ ಅಷ್ಟೇ ಸ್ವಲ್ಪ ಫ್ರೈ ಮಾಡಬೇಕು. ಎಷ್ಟುಂಟು ತೆಂಗಿನಕಾಯಿ ಅದರಲ್ಲಿ?
ಒಂದು ಇಡಿ ಸಣ್ಣದು.
ಅರ್ಧ ಅಲ್ಲ?
ಹಾಂ,
ಹ್ಞೂ, ರೆಡಿ ಆಯಿತಾ?
ಸಾಕು.
ಇದೊಂದು ಸ್ವಲ್ಪ ಅರ್ಧ ನಿಮಿಷ ಹೀಗೆ ಕೈ ಆಡಿಸ್ತಾ ಇದ್ರೆ ಆಯಿತು, ರೆಡಿ ಆಗಿಬಿಡುತ್ತೆ. ಜಾಸ್ತಿ ಹುರ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ ಸ್ವಲ್ಪ ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಉಂಟು ತೆಂಗಿನಕಾಯಿದು. ಇದಾಯ್ತು ಈಗ.
ಹುರಿದು ಹಾಕಿದರೆ ಬೇಗ ಆಗ್ತದೆ.
ಹ್ಞೂ, ಸೊ ಇದೀಗ ಆಯಿತು. ಇದನ್ನು ಕೂಡ ನಾವೀಗ ಒಂದು ಪಾತ್ರೆಯಲ್ಲಿ ತೆಗೆದಿಡೋಣ. ಪಾತ್ರೆಗೀಗ ಸಣ್ಣದು ಹುಣಸೆ, ಎರಡು ಬೀಜದಷ್ಟು ಹುಣಸೆ ಹುಳಿ, ಅದಕ್ಕೆ ಸ್ವಲ್ಪ ಅರಶಿನ ಹುಡಿ, ಕಾಲು ಚಮಚ ಸಾಕಲ್ಲ, ಅದು ರೆಡಿ ಆಯಿತು.
ಎರಡು ಬೀಜದಷ್ಟು ಅರಿಶಿನ.
ಮಸಾಲೆ ಇಷ್ಟೇ ಇದಕ್ಕೆ ಬೇಕಾಗಿ. ಇದ್ರ ಜೊತೆಗೆ ನಾವು ಈಗ ಡ್ರೈ ಫ್ರೈ ಮಾಡಿರ್ತಕ್ಕಂಥ ಕೋಕೋನಟ್ ಅಷ್ಟೇ. ಈ ಹೆಸರು ಕಾಳನ್ನೆಲ್ಲ ಬೇಯಿಸ್ಲಿಕ್ಕೆ ಇಡಬೇಕು, ಅದಕ್ಕೆ ನಾನಿಲ್ಲಿ ಪಾತ್ರೆ ಇಟ್ಟಿದ್ದೇನೆ. ಪಾತ್ರೆಗೀಗ ನಾವೇನು ಒಂದು ಬೌಲ್ ಹೆಸರು ಕಾಳನ್ನು ಇಟ್ಕೊಂಡಿದ್ವಿ, ಅದನ್ನೀಗ ಹಾಕ್ಕೊಳ್ತಿದ್ವಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ,
ಸ್ವಲ್ಪ ಸಾಕು, ಜಾಸ್ತಿ ಬೇಡ, ಅದು ಸುಕ್ಕ ಮಾಡಲಿಕ್ಕೆಲ್ಲ.
ಸ್ವಲ್ಪ ನೀರನ್ನು ಹಾಕಿ ಬೇಯಿಸಿಡಬೇಕು. ಸೊ ಇದನ್ನೀಗ ಪಾತ್ರೆ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಬೇಯಿಸಲಿಕ್ಕೆ ಇಡೋಣ. ಹೆಸರು ಕಾಳು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ. ಅಷ್ಟರಲ್ಲಿ ನಾವು ಈ ಮಸಾಲೆಯನ್ನು ರೆಡಿ ಮಾಡ್ಕೊಂಡಿದ್ದೇವೆ, ಅದನ್ನು ರುಬ್ಕೊಂಬಿಡೋಣ. ಸೊ ಈ ಮಸಾಲೆಯನ್ನೆಲ್ಲ ನಾವೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇವೆ ಹಾಕ್ಕೊಳ್ತಾ ಇದ್ದೇವೆ. ಸೊ ಇದಕ್ಕೆ ನೀರು ಹಾಕ್ಕೊಳ್ಳಿಕ್ಕಿಲ್ಲ, ಹೀಗೇನೆ ಡ್ರೈ ಫ್ರೈ ಮಾಡಬೇಕು. ಸೊ ಈಗ ನೀವು ನೋಡ್ಬೋದು ಈ ಮಸಾಲ ರುಬ್ಬಿ ರೆಡಿಯಾಗಿದೆ. ಇದನ್ನು ನೋಡಿ, ನೀರು ಹಾಕದೆ ರುಬ್ಬಿರೋದ್ರಿಂದ ತರಿ ತರಿಯಾಗಿದೆ. ಇದನ್ನು ಕಂಪ್ಲೀಟ್ ಚಂದ ಪೌಡರ್ ಆಗಿ ರುಬ್ಕೋಬೇಡಿ, ಇಷ್ಟು ರುಬ್ಬಿದರೆ ಸಾಕು. ಸೊ ಇದೀಗ ರೆಡಿಯಾಗಿದೆ ನೋಡಿ, ಕುಕ್ ಆಗಿದೆ ಅಲ್ಲ?
ನೋಡ್ತೇನೆ,
ಓಕೆ,
ಆಗಿದೆ.
ಆಗಿದೆ ಅಲ್ಲ, ಸಾಫ್ಟ್ ಆಗಿದೆ, ಕುಕ್ ಆಗಿದೆ.
ಇದಕ್ಕೆ
ಇದಕ್ಕೀಗ
ಒಂದು ಸಣ್ಣ ಈರುಳ್ಳಿ ತುಂಡು ಮಾಡಿ ಇಟ್ಟಿದ್ದೇನೆ,
ಓಕೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಒಂದು ಈರುಳ್ಳಿಯನ್ನು ಹಾಕಿದ್ದೇವೆ.
ಬಾಳೆದಿಂಡು.
ನೆಕ್ಸ್ಟ್ ಈಗ ನಾವು ಬಾಳೆದಿಂಡು ಏನು ಕಟ್ ಮಾಡಿ ಬೇಯಿಸಿ ಇಟ್ಕೊಂಡಿದ್ವಿ, ಅದನ್ನೀಗ ಇದಕ್ಕೆ ಹಾಕ್ಕೊಳ್ಬೇಕು. ಸೊ ಬಾಳೆದಿಂಡನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ಅದರಲ್ಲಿ ಆಲ್ರೆಡಿ ನೀರುಂಟಲ್ಲ, ಹೆಸರು ಕಾಳು ಬೇಯಿಸ್ಲಿಕ್ಕೆ ಇಟ್ಟಂಥ ನೀರುಂಟು. ಅದು ಡ್ರೈ ಆಗಿದ್ರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕ್ಕೊಳ್ಳುವ ಅವಶ್ಯಕತೆ ಇಲ್ಲ, ಅದೇ ಸಾಕಾಗ್ತದೆ.
ಉಪ್ಪು ಹಾಕುವ ಇದಕ್ಕೆ ಸ್ವಲ್ಪ.
ಓಕೆ, ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು.
ಅದರ ಜೊತೆಗೆ ಸ್ವಲ್ಪ ಹಿಂಗು ಹುಡಿ, ಇದು ಸ್ವಲ್ಪ ಹಾಕಿದರೆ ಸಾಕು. ನಾವು ಎಮ್ ಟಿ ಆರ್ ಹಿಂಗನ್ನು ಹಾಕ್ಕೊಳ್ತಿದ್ದೇವೆ. ಉಪ್ಪು ಮತ್ತು ಹಿಂಗುಡಿಯನ್ನು ಹಾಕಿ ಇದನ್ನು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ನಾವು ರುಬ್ಬಿರ್ತಕ್ಕಂಥ ಮಸಾಲವನ್ನು ಹಾಕ್ಕೊಳ್ಳಿಕ್ಕೆ. ಸೊ ಇದು ನೀರು ಹಾಕದೆ ರುಬ್ಬಿದ್ದು ಮಸಾಲ, ಅದಕ್ಕೋಸ್ಕರ ನೋಡಿ ತರಿ ತರಿಯಾಗಿದೆ ಅದು. ಮಸಾಲನ್ನು ಮಸಾಲವನ್ನು ಹಾಕಿ ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು ಹೀಗೆ. ಸೊ ಇದು ಮಿಕ್ಸ್ ಮಾಡುವಾಗ ನೀರು ಇದರಲ್ಲಿ ನೀರು ಬಿಟ್ಟಿರ್ತದೆ ಹೆಸರು ಕಾಳಿದೆಲ್ಲ, ಅದು ಇದ್ದರೆ ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ವೇಳೆ ಡ್ರೈ ಆಗಿದರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ, ಸ್ವಲ್ಪ ಬೇಯಿಸಲಿಕ್ಕೆ ಇಡ್ಲಿಕ್ಕೆ ಉಂಟು ಅದನ್ನೀಗ ಮಸಾಲೆ ಹಾಕಿ. ನೋಡ್ಬೋದು ಡ್ರೈ ಆಗಿದೆ, ಅದಕ್ಕೆ ಅಮ್ಮ ಸ್ವಲ್ಪ ಇಲ್ಲಿ ನೀರನ್ನು ಹಾಕ್ಕೊಳ್ತಿದ್ದಾರೆ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀರು ಹಾಕಿ ಸಾಕು, ಜಾಸ್ತಿ ಹಾಕಬೇಡಿ. ಇದು ಪಲ್ಯ ಡ್ರೈ ಆಗಿ ಬರಬೇಕಲ್ಲ, ಅದೇ ಅದು ಡ್ರೈ ಆಗಿದ್ರೇ ಒಳ್ಳೇದು ಈ recipe.
ಜಾಸ್ತಿ ನೀರು ಹಾಕಿದರೆ ಒಳ್ಳೆಯದಾಗೋದಿಲ್ಲ.
ಇದೀಗ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಲಿಕ್ಕೆ ಇಡೋಣ.
ಬಂತು,
ಈಗ ಬೇಯ್ತಾ ಬಂತು ಆಲ್ಮೋಸ್ಟ್ ಇದು.
ಸುಕ್ಕಾಯಿತು.
ನೋಡಿ ನೀರೆಲ್ಲ ಡ್ರೈ ಆಗಿ ರೆಡಿಯಾಗಿದೆ ಇದು. ಸೊ ಇದಕ್ಕೆ ಲಾಸ್ಟ್ ಸ್ಟೆಪ್ ಅಂದರೆ ಒಗ್ಗರಣೆ ಹಾಕ್ಲಿಕ್ಕೆ ಉಂಟು ಇದಕ್ಕೆ.
ಇದಕ್ಕೆ ತೆಂಗಿನ ಎಣ್ಣೆದು ಒಗ್ಗರಣೆ ಹಾಕಿದರೆ ಒಳ್ಳೆಯದು, ಪರಿಮಳ ಒಳ್ಳೆಯದಾಗ್ತದೆ, ಟೇಸ್ಟ್ ತಿನ್ನಲಿಕ್ಕೆ.
ಹ್ಞೂ ರುಚಿ ಕೂಡ ಸೂಪರ್ ಆಗಿರುತ್ತೆ ಮತ್ತು ಹೆಲ್ತಿಗೆ ತುಂಬಾ ಒಳ್ಳೆಯದು ಬಾಳೆದಿಂಡು.
ಮತ್ತು ಹೆಸರು ಮೊಳಕೆ ಬರಿಸಿ ಕೂಡ ಹಾಕ್ಬೋದು.
ಸೊ ಹ್ಞೂ ಸೊ ಇದನ್ನು ಸೈಡಿಗೆ ತೆಗೆದಿಡೋಣ. ಇದಕ್ಕೆ ಒಗ್ಗರಣೆ ಈಗ ರೆಡಿ ಮಾಡೋಣ. ಸೊ ಒಗ್ಗರಣೆಗೆ ನಾನಿಲ್ಲಿ ಪಾತ್ರೆ ಇಡ್ತಾ ಇದ್ದೀನಿ.
ಈಗ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಒಂದು ಒಗ್ಗರಣೆ ಹಾಕುವ ಅದಕ್ಕೆ.
ಸೊ ಅದಕ್ಕೀಗ ಕರಿಪತ್ತ, ಅದಕ್ಕೀಗ ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಸಾಸಿವೆ. ಸೊ ಒಗ್ಗರಣೆ ರೆಡಿ ಆಯಿತು ಆಲ್ಮೋಸ್ಟ್. ಒಗ್ಗರಣೆ ರೆಡಿ ಆಯಿತು. ಈಗ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ ಒಗ್ಗರಣೆಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಒಗ್ಗರಣೆ ಹಾಕಿ ಅದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಬಾಳೆ ದಿಂಡು ಹೆಸರು ಕಾಳು ಪಲ್ಯ ರೆಡಿ ಆಯಿತು. ಈಗ ಸ್ವಲ್ಪ ಟೇಸ್ಟ್ ನೋಡುವ ನಾವು.
ಸೊ ಅಮ್ಮ ಇಲ್ಲಿ ಸರ್ವ್ ಮಾಡ್ತಾ ಇದ್ದಾರೆ.
ಸೊ ಫ್ರೆಂಡ್ಸ್, ನೀವು ನೋಡ್ಬೋದು ಹೆಲ್ದಿ ಬಾಳೆ ದಿಂಡಿನ ಪಲ್ಯ ರೆಡಿಯಾಗಿದೆ. ಸೊ ನೀವು ಕೂಡ ಈ recipe ನ ಟ್ರೈ ಮಾಡ್ಬೋದು.
ಬಿಸಿ ಬಿಸಿ ಉಂಟಾ?
ಬಿಸಿ ಬಿಸಿ ಉಂಟು, ನೀವು ನೋಡ್ಬೋದು.
ಚಪಾತಿ ಇದ್ದರೆ ಒಳ್ಳೆಯದಾಗ್ತಿತ್ತು.
ಚಪಾತಿ ಜೊತೆ ಒಳ್ಳೆಯದಾಗ್ತದೆ, ನೀರು ದೋಸೆ ಕೂಡ ಒಳ್ಳೆಯದಾಗುತ್ತೆ. ಸೊ ನೀವು ಕೂಡ ಈ recipe ನ ಟ್ರೈ ಮಾಡಿ.
ಈ ಪಲ್ಯವನ್ನು ನಾನೇ ಮಾಡಿದ್ದು. ಮೊದಲು ನಾನು ಟೇಸ್ಟ್ ನೋಡಿ ಆಮೇಲೆ ಎಲ್ಲರಿಗೆ ಕೊಡ್ತೇನೆ.
ಓಕೆ, ಟೇಸ್ಟ್ ಮಾಡಿ. ಬಿಸಿ ಉಂಟು ಮೆಲ್ಲ. ಹೇಗಿದೆ?
ಒಳ್ಳೆಯದುಂಟು, ಗಂಜಿ ಜೊತೆ ಒಳ್ಳೆಯದಾಗ್ತದೆ.
ಹ್ಞೂ. ಸೊ ಇದು ನನಗೆ ಉಳಿದದ್ದು.
ಹೌದು.
Thank you.
ಈಗ ನನ್ನ ಟೇಸ್ಟಿಂಗ್ ಟೈಮ್. ಹ್ಞೂ, ಬಿಸಿ ಉಂಟು. ಟೇಸ್ಟ್ ಅಂತೂ ಸೂಪರ್ ಆಗಿದೆ, ಹೆಲ್ದಿ ಕೂಡ. ನೀವು ಕೂಡ ಈ recipe ನ
ಪ್ರತಿಯೊಬ್ಬರು ತಿನ್ ಸಂಘ ಪ್ರತಿಯೊಬ್ಬರು ತಿನ್ನಬೇಕಾದ ಪಲ್ಯ ಉಂಟು.
ತಿನ್ನಲೇಬೇಕು ಒಂದ್ಸಲ ಲೈಫಲ್ಲಿ ಇದನ್ನು ತಿನ್ನಬೇಕು. ಅಮ್ಮ ಹೇಳಿ ಕೇಳಿದ್ದಾರೆ, ಅದಕ್ಕೆ ಹೇಳಿದ್ದು.
ಸೊ ನೀವಿಲ್ಲಿ ನೋಡ್ಬೋದು, ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ನಮಗೆ ಬಂಗುಡೆ ಮೀನು ಸಾರು ಮತ್ತು ಈ ಪಲ್ಯ. ಅವರು ಊಟ ಆಗಿ ಏನೋ ಮಾಡ್ತಿದ್ದಾರೆ. ಎಂಥದ್ದು?
ಇದು ಲಕ್ಷ್ಮಣ ಫಲ ಅರ್ಧ ಕೊಟ್ಟಿದ್ರು,
ಓ, ನಾನು first time ನೋಡೋದು. ನೋಡಲಿಕ್ಕೆ ಇದ್ರ ಥರ ಉಂಟಲ್ಲ, ಸೀತಾಫಲ ಥರನೇ ಉಂಟಲ್ಲ, ಬಟ್ ಲಕ್ಷ್ಮಣ ಫಲವಾ?
ಸೀತಾಫಲ ಥರ. ಹ್ಞೂ,
ಅದ್ರ ಬಿ ಇದು ಕ್ಯಾನ್ಸರಿಗೆ ಒಳ್ಳೇದು ಹೇಳ್ತಾರೆ, ಅದೇ ಅಲ್ಲ?
ಕ್ಯಾನ್ಸರ್ ಇದು ಮದ್ದಿದು ನೋಡಿ, ಬೀಜ ಸೇಮ್ ನೋಡಿ.
ಹ್ಞೂ ಹ್ಞೂ ಅಮ್ಮ ಇದನ್ನು ಕಟ್ ಮಾಡ್ತಿದ್ದಾರೆ. ಹೀಗಿರುತ್ತಲ್ಲ ಅದು ಡ್ರ್ಯಾಗನ್ ಫ್ರೂಟ್ ಒಟ್ಟಿಗೆ ಬಿಟ್ಟು ಪಿಂಕ್ ಆಗಿದೆ ಇಲ್ಲಿ. ಕಟ್ ಮಾಡಿ ನೋಡಿ, ಹೀಗೆ ಉಂಟು ನೋಡಿ. ನಾನು ಇದನ್ನು ತಿಂತ ಇದ್ದೇನೆ. ಹುಳಿ
ಕ್ಯಾನ್ಸರ್ ಚೌಕ.
ಹುಳಿ ಉಂಟದು, ತಿಂದು ನೋಡಿ, ಹುಳಿ ಉಂಟು.
ಹೌದಾ?
ಓ ನೋಡಿ,
ನಾನು ಟೇಸ್ಟ್ ಮಾಡಲಿಲ್ಲ.
ಟೇಸ್ಟ್ ಮಾಡಿ, ಹುಳಿ ಉಂಟು. ನಾನಂತೂ first time ತಿನ್ನೋದು. ಅಪ್ಪನಿಗೆ ಇಷ್ಟ ಆಗಲಿಲ್ಲ, ಹಾಗೇನೆ ವಾಪಸ್ ಇಟ್ಕೊಂಡು ಬಂದರು.
ಅಪ್ಪನು ತಿಂದಾಯ್ತು.
ಅವ್ರು ಹಾಗೆ ವಾಪಸ್ ಇಟ್ಕೊಂಡು ಬಂದರು ನೋಡಿ. ನಾನು ಹೇಳಿದೆ ಹುಳಿ ಉಂಟು ಅಂತ.
ಏನು ಕ್ಯಾನ್ಸರ್ ಪೀಡಿತ ತುಂಬುಳೆ ದಿವಸ ಕಲೆಕ್ಷನ್ ಆಗಿಲ್ಲ ಮೆರ್ಲ ಎಂತ ಎಂತ
ಸ್ಟೋರಿ ಟೈಮ್ ಆಗ್ತಾ ಉಂಟು ನೋಡಿ. ಅವ್ರು ಸೀತಾಫಲ ಅಂತ ತಿಂದದ್ದು. ನಂಗೆ ಆಗ್ತಿಲ್ಲ ತಿನ್ನಲಿಕ್ಕೆ, ಇಷ್ಟ ಆಗಲಿಲ್ಲ.
ನಾವು first time ತಿನ್ನೋದಲ್ಲ, ಹಾಗೆ ಇಷ್ಟ ಇಲ್ಲ. first time ತಿನ್ನೋದಲ್ಲ, ನಾನು ಸಹ first time ತಿನ್ನೋದು, ಇಷ್ಟವರೆಗೆ ತಿಂದಿಲ್ಲ, ಟೇಸ್ಟ್ ಗೊತ್ತಿಲ್ಲ ಇದರದ್ದು.
ಹ್ಞೂ
ಗಿ ಆದರೂ ಗಿಡ ನಾಟಿ ಮಾಡಿದ್ದೇನೆ ಎರಡು. ಒಮ್ಮೆ ನಾಟಿ ಮಾಡಿದ್ದೆ.
ಎರಡು ಗಿಡ ನೆಟ್ಟಿದ್ದಾರಮ್ಮ ಇದರಲ್ಲಿ.
ಹ್ಞೂ ಸೀಡು ಇದು ಒಂಥರ ಸೀತಾಫಲ ಥರನೇ ಇದೆ, ಆದರೆ ಸ್ಲೈಟ್ ಲೈಟ್ ಹುಳಿ ಇದೆ ಒಂಥರ.
ಮೊದಲೇ ಇತ್ತು ಅದು, ಹೋಯ್ತು. ಊಟ.
ಇದು ಸೀತಾಫಲ ಎಲ್ಲ ಸ್ವಲ್ಪ ಸ್ವೀಟಿಶ್ ಆಗಿರುತ್ತಲ್ಲ, ಅದು ಸ್ವಲ್ಪ ಹುಳಿ ಇದೆ.
ಹಾಂ,
ಹ್ಞೂ
ಉಂಟಾ?
ಪದಾರ್ಥ ಮಾಡ್ತಾರೆ ಇದದ್ದು.
ಹಾಂ, ನಮಗೆ ಇನ್ನು ನಮ್ಮ ತೋಟದಲ್ಲಿ ನಾಟಿ ಮಾಡಿದ್ದೇವಲ್ಲ ನಾವು, ಆದರೆ ನಾವು ಮಾಡುವ ಸೊಪ್ಪು.
ಹ್ಞೂ ಸೊ ಇದು ಸೆಕೆಂಡ್ ಪೀಸ್. ಇಷ್ಟು ಪೀಸ್ ಕಷ್ಟದಲ್ಲಿ ತಿಂದೆ, ಈಗ ಇಷ್ಟ ಆಯ್ತಾ ಆಗ್ತಾ ಉಂಟು, ಅದಕ್ಕೆ ತಿನ್ನೋದು.
ಇಷ್ಟ ಆಗ್ತಾ ಉಂಟಲ್ಲ, ತಿನ್ಬೇಕಿದು.
ಕೆಲವೊಂದು ಸಲ ಇಷ್ಟ ಆಗದಿದ್ರು ತಿನ್ನಬೇಕಾಗತ್ತೆ, ಹೆಲ್ತ್ ಬಗ್ಗೆ ಯೋಚಿಸಿ.
ಹ್ಞೂ, ಹೌದು.
ಮಾತ್ರೆ ಕೂಡ ಹಾಗೆ ಅಲ್ವಾ, ಕಹಿ ಇರುವುದು ಆದರೂ ತಿಂತೇವೆ ಹುಷಾರಾಗಬೇಕಂತ. ಸೊ ಮೊದಲು ಇದನ್ನು ತಿನ್ನೋದು.
ಕ್ಯಾನ್ಸರ್ ಕ್ಯಾನ್ಸರ್ ಇದು ಮದ್ದು ಇದು.
ಒಂದು ಖಾಲಿ ನೋಡಿ, ಅರ್ಧ ತಿಂದರು
ಯಾರು? ನಾನು ಒಂದು ಪೀಸ್ ತಕೊಂಡಿದ್ದ.
ನೀವೇ. ಹ್ಞೂ ಒಂಥರ ಜೀಗುಜ್ಜೆ ಥರ ಇದೆ ಇದು, ಜೀಗುಜ್ಜೆ.
ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ hit like, share and subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.